ಕೇವಲ ಏಳು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಈ ಭತ್ತ ಕಟಿಂಗ್ ಮಿಷನ್ ಮಾರಾಟಕ್ಕೆ ಇದೆ ವೀಕ್ಷಕರೇ. ಹೌದು ವೀಕ್ಷಕರೇ, ಈ ಮಿಷನ್ಗೆ ಈ ಮಿಷನ್ ಓನರ್ ರೇಟ್ ಬಂದ್ಬಿಟ್ಟು ಏಳು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ. ಡೈರೆಕ್ಟ್ ಮಿಷನ್ ಹತ್ರ ಹೋಗಿ ಓನರ್ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ. ಈ ಮಿಷನ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಮಿಷನ್ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಮಿಷನ್ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸಬ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ Kannada ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ Kannada ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ Kannada ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ, ಈ ವಿಡಿಯೋ Kannada ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು ಭತ್ತ ಕಟಿಂಗ್ ಮಿಷನ್ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಮಿಷನು?
ಹ್ಞೂ ಅಣ್ಣ, ಸೇಲಿಗಿದೆ.
ಸರ್, ಮಾಡಲ್ ಎಷ್ಟು ಅದು ಮಿಷಿನಿಂದು?
ಅದು ಸೀರಿಯಲ್ ನಂಬರ್ ಅಣ್ಣ, ನಾಲ್ಕು ಸಾವಿರ ಚಿಲ್ಲರೆ ಗಾಡಿ ಅಣ್ಣ.
ಎಷ್ಟು ವರ್ಷ ಆಯ್ತು ನೀವು ತೊಗೊಂಬಿಟ್ಟು?
ನಾ ಈಗ ತಗೊಂಡು ಹದಿಮೂರು ವರ್ಷ ಆಯ್ತು ಅಣ್ಣ.
ಹದಿಮೂರು ವರ್ಷ ಆಗಿದೆ.
ಹ್ಞೂ, ಅಂದರೆ ರೀ ರೀಫಿಟ್ಟಿಂಗ್ ಗಾಡಿ ಗಾಡಿ ಎಲ್ಲ ಟೋಟಲಾಗಿ ಒಂದು ಸರ್ವಿಸ್ ಮಾಡೈತೆ ಅಣ್ಣ. ಅದು ಮೋಟ್ರ್ ಗೀಟ್ರ್ ಎಲ್ಲ ಹೊಸ ಹಾಕಿಬಿಟ್ಟಿವಿ.
ಹೌದಾ? ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್ ಗಾಡಿ ಅಣ್ಣ.
ಸರ್, ಎಷ್ಟು ಅವರ್ ರನ್ ಆಗಿದೆ?
ಹ್ಞೂ, ಅದು ಈಗ ಒಂದು ಆರು ಸಾವಿರಕ್ಕೆ ಸ್ಟಾಪ್ ಮಾಡೀವಿ ರೀ. ಈಗ ಅಲ್ಲೇ ಎರಡು ವರ್ಷ ಆಯ್ತು ಸ್ಟಾಪ್ ಆಗಿ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಅವ್ರು ನೋಡಿ ಮಾತಾಡಲಿ, ಫುಲ್ ಕಂಡೀಷನ್ ಆಗೈತೆ ರೀ ಗಾಡಿ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ರೀ.
ಸರ್, ಅದು ಮಿಷನ್ ಒಂದು ಸೇಲ್ಗಿದೆ, ಅದ್ರ ಜೊತೆ ಮತ್ತೆ ಎಕ್ಸ್ಟ್ರಾ ಸಾಮಾನು ಏನು ಸೇಲ್ಗಿದೆಯಾ?
ಏನಿಲ್ಲ ಅಣ್ಣ, ಮಿಷನ್ ಒಂದೇ ಸರಿ ಇದೆ.
ಸರ್, ಏನೇನು ಕಟ್ ಮಾಡ್ಬೋದು ಅದರಲ್ಲಿ?
ಹ್ಞೂ, ಭತ್ತ ಕಟ್ ಮಾಡ್ಬೋದು ರೀ.
ಹ್ಞೂ
ಉದ್ದು, ಆಮೇಲೆ ಹೆಸರು, ಸೋಯಾಬೀನ್ ಎಲ್ಲ ನಡೀತಾರೆ.
ಹ್ಞೂ ಅದಕ್ಕೇನು ಬ್ಲೇಡ್ ಚೇಂಜ್ ಮಾಡ್ಬೇಕಾ? ಅದು ಒಂದು ಬ್ಲೇಡ್ ನಡೀತೆ ಎಲ್ಲದಕ್ಕೂ?
ಇಲ್ಲ, ಅದೇ ಬ್ಲೇಡಲ್ಲೇ ನಡೀತಾರೆ.
ಅದ ಬ್ಲೇಡ್ ನಡೀತಾ?
ಹಾಂ.
ಸರ್, ಎಲ್ಲಿ ಮಿಷನ್ ಲೊಕೇಶನ್ ಇರೋದು?
ಇದು ತುರುವೇಳ ರೀ.
ಸರ್, ಕಂಡೀಷನ್ ಹೆಂಗಿದೆ ಮಿಷಿನ್ದೆಲ್ಲ?
ಸೂಪರ್ ಆಗೈತೆ ರೀ. ಒಳ್ಳೆ ಕ ಅಂದರೆ ರೀಫಿಟ್ಟಿಂಗ್ ಮಾಡ್ಸೀವಿ ರೀ, ಟೋಟಲಾಗಿ ಹೊಸ ಸಾಮಾನು ಹಾಕ್ಸ್ಬಿಟ್ಟೇವೆ ರೀ ನಾವು.
ಹೌದ್ರಾ? ಎಲ್ಲ ಹಳೇದು ಪಾರ್ಟ್ಸ್ ಎಲ್ಲ ತೆಗೆದು ಹೊಸ ಪಾರ್ಟ್ಸ್ ಎಲ್ಲ ಹಾಕಿದ್ರಾ?
ಎಲ್ಲ ಹೊಸ ಡೋರ್ ಗೀರ್ ಎಲ್ಲ ಹಾಕಿ ಮತ್ತೆ ಕಂಪ್ನಿಯಿಂದ ಬಳ್ಳಾರಿಯಿಂದ ಪೇಂಟಿಂಗ್ ತರಿಸಿ ಪೇಂಟಿಂಗ್ ಹಾಕ್ಸೀನಿ ರೀ ಒಳ್ಳೆ.
ಹ್ಞೂ ಸರ್, ಈಗ ಏನು ಕೋಟ್ ಮಾಡ್ತಾರೆ ರೇಟ್ ಅದಕ್ಕೆ?
ಏಳು ಇಪ್ಪತ್ತು ಮಾಡ್ತೀನಿ ರೀ. ಅವರು ಆಮೇಲೆ ಬಂದ ಕಸ್ಟಮರ್ ಬಂದಮೇಲೆ ನೋಡಿ ಬಿಡ್ತೀನಿ ರೀ, ಹಂಗೇನಿಲ್ಲ.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಆಗ್ಬೋದು ಫೈನಲ್ ಆಗಿ?
ಇನ್ನೊಂದು ಒಂದು ಮೂವತ್ತು ನಲ್ವತ್ತು ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಸರ್, ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇನಾ?
ಇಲ್ಲ, ಡಾಕ್ಯುಮೆಂಟ್ಸ್ ಇದಾವೆ ರೀ ಅದು.
ಏನೇನಿದೆ ಡಾಕ್ಯುಮೆಂಟ್ಸ್ ಅದಕ್ಕೆ?
ಹಾಂ, ನಾವು ಸ್ಟಾಂಪಿನ ಮೇಲೆ ಬರ್ಕೊಡ್ತೀವಿ ರೀ. ಇಷ್ಟು ವರ್ಷ ಅದು ವರ್ಷ ಗಾಡಿ ತಂದಿದ್ದು ಅದೊಂದು ಬಾಂಡ್ ಬರ್ತಾರೆ.
ಹ್ಞೂ
ಇಶ್ಯೂ ಅಂತ ಅದು Sindhanur ಸಿಂಧನೂರಲ್ಲೇ ತಗೊಂತಿದ್ದು ಆ ಗಾಡಿ.
ಹ್ಞೂ ಈಗ ಅದನ್ನು ಗಾಡಿ ಯಾರು ಕೊಡ್ತಾರೋ ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿ ಬರ್ಕೊಡ್ತಾರೆ ಅದ್ರ ಮೇಲೆ.
ಹ್ಞೂ ಅದೊಂದು ಹಾಂ, ಟ್ರಾನ್ಸ್ಫರ್ ಮಾಡಿ ನಾವೇ ಬರ್ಕೊಡ್ತೀವಿ ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ.
Okay, thank you sir. Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರುತ್ತೆ ವಿಡಿಯೋ ನಿಮ್ಮದು ಮಿಷನಿಂದು. ನಮ್ಮದು ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ಮಿಷನ್ ವಿಡಿಯೋ ನೀವು ನೋಡ್ಬೋದು.
ಹ್ಞೂ. ಎಲ್ಲ ವೀಡಿಯೋಗಳಿಗೆ ಲೈಕ್ ಕೊಡ್ತೀನಿ ರೀ. ಅಲ್ಲೇ ಒಂದು ವರ್ಷ ಎರಡು ವರ್ಷ ಆಯ್ತು, ಅಲ್ಲೇ ಹಾಕ್ಸಿಂದೈತೆ ರೀ ಭಾಳ.
ಹ್ಞೂ.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ Sale ಗಿದೆ, ಮನೆ Sale ಗಿದೆ, ಪ್ರಾಪರ್ಟಿ Sale ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.